Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ನಮ್ಮ ಮನೆಯವರು ಬೆಳಗ್ಗೆನೇ ಎದ್ದು ಕೆಲಸಕ್ಕೆ ಮುಖ ತೊಳ್ಕೊಂಡು ತಿಂಡಿ ತಿಂದಿಲ್ಲ, ಟೂಲ್ಸ್ ಎಲ್ಲ ತಗೊಂಡು ಕೆಲಸಕ್ಕೆ ಹೋದರು. ಅಂದರೆ ಅವರು, ನಾನು ನಿಮಗೆ ನೆನ್ನೆನೇ ಹೇಳಿದ್ನಲ್ಲ ಅಕ್ಲಪುರದಲ್ಲಿ ಕೆಲಸ ಶುಕ್ರವಾರದಿಂದ ಅಂತ. ಅದರಿಂದ ಇವತ್ತು ಬೆಳಗ್ಗೆನೇ ನಾನು ಅಲ್ಲೇ ತಿಂಡಿ ತಿಂತೀನಿ ಅಂತೇಳಿ ಅವರು ಕೆಲಸಕ್ಕೆ ಹೊರಟರು. ನಾನು ಬೆಳಗ್ಗೆ ತಿಂಡಿಗೆ ಬಾತ್ ಮಾಡಿದ್ದೆ. ಇನ್ನು ನನ್ನ ಮಕ್ಕಳಿಬ್ಬರು, ಒಬ್ಬಳು ಕಂಪ್ಯೂಟರ್ ಕ್ಲಾಸು ಮತ್ತು ಇನ್ನೊಬ್ಬಳು ಕಾಲೇಜ್ಗೆ ಹೋದ್ಲು ತಿಂಡಿ ತಿಂದ್ಕೊಂಡು. ನಾನು ಅವ್ರು ಹೋದ್ಮೇಲೆ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಷ್ಟಕ್ಕೆ ನಮ್ಮ ಅಕ್ಕನೂ ಬಂದ. ಅವಳು ನಾಲ್ಕೈದು ದಿನ ಆಗಿತ್ತಲ್ಲ ನಮ್ಮ ಮನೆ ಬಂದು, ಬಂದೇ ಇರಲಿಲ್ಲ. ಐಕ್ಳು ಮಾತಾಡ್ಸ್ಕೋಗು ಅಂತೇಳಿ ಬಂದ. ಆದ್ರೆ ಅವರಿಬ್ಬರು ಕಾಲೇಜ್ಗೆ ಹೊರಟುಬಿಟ್ಟಿದ್ರಲ್ಲ, 11:30ಗೆಲ್ಲ ಬರ್ತಾರೆ ಇರು ಅಂತ ಹೇಳ್ದು. ಅವಳು ಬಂದು ನನ್ನೊಂದು 11:30 ಗಂಟೆ ಮಾತಾಡ್ತಾಯಿದ್ದೆ. ಇನ್ನು ನನ್ನ ಮಗನೂ ಕಂಪ್ಯೂಟರ್ ಮುಗಿಸ್ಕೊಂಡು, ಅಂದರೆ ಬೆಳಗ್ಗೆ ಅವನು 9:30ಗೆ ಹೋಗಿದ್ನಲ್ಲ, ಬೇಗನೆ ಬಂದ 11:30ಗೆ. ಅವನು ಬಂದು ನೋಡಿ ಈಗ ಟೂಲ್ಸು ನಮ್ಮ ಮನೆಯವರು ಕೆಲಸ ಮಾಡ್ಕೊಂಬಿಟ್ಟು ಟೂಲ್ಸ್ ಎಲ್ಲ ಅಂಡ್ಬಿಟ್ಟಿದ್ರಲ್ಲ, ಅದನ್ನೆಲ್ಲ ಅವನು ಎತ್ತಿ ಕಟ್ಟಿ ಕ್ಲೀನ್ ಮಾಡ್ತಾ ಇದ್ದಾನೆ ಅವನು. ನಾನು ನಮ್ಮ ಅಕ್ಕನೊಂದು ಮಾತಾಡ್ತಾ ಕೂತಿದ್ದು. ಮನೆಯೆಲ್ಲ ಕಸ ಗಿಸ ಗುಡಿಸ್ಕೊಳ್ಳೋ, ಪಾತ್ರೆ ತೊಳೆದು ಇಟ್ಬಿಡು ಅಂದ್ಬಿಟ್ಟು ಹೇಳಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಮಗ ಅದನ್ನೆಲ್ಲ ಟೂಲ್ಸ್ ಎಲ್ಲ ಎತ್ತಿರ್ತಾವನ.
ನಾ ಬೀಡ ಮಾಡೋದು ಇಟ್ಬಿಟ್ಟು. ಇದು ನೋಡ್ರಿ, ಇಷ್ಟ ಅವ ಎಲ್ಲ ಸುಮ್ ತುಂಬಾದೀಗ.
ಕಪ್ಪಗಳವ ನೋಡ್ಕೊಂಡು ಇದು ಮಾಡು.
ಕಪ್ಪಗಳು ಕಪ್ಪ.
ಈ ಚೇರ್ ಒಳಗೆ ಎಷ್ಟು ಗೂಡೊಳಗೆ ಹೆಂಗ್ ಮನ್ಗ ನೋಡುವ ನೋಡುವಲಿಲ್ಲ ಎಲ್ಲ ನೋಡುವ ಇದ್ರ ಚಂದನ.
ಓ ಮಮ್ಮಿ, ಆಗಲ್ಲ.
ಇದಂದ್ರೆ ಗೂಡು ಒಂದ್ ಕಡಿತೇನೆ ಇದು.
ಯಾಣ ಅಡಿಲ್ ಕೊಡ್ಕೊಡು ಅನ್ಸ್ತು.
ನೋಡಿ ಇಲ್ಲಿ ಕಪ್ಪಿನಲ್ಲಿ ಎಲ್ಲನೂ ಹಿಡಿದು ಹಿಡಿದು ಹೆಂಗೆ ಬಾಕ್ಸ್ ತುಂಬ್ಕತ್ತಾನ ನನ್ನ ಮಗ.
ಈಗ
ನಾಲ್ಕೈ ಬರೋ ಗಂಟೆ ಇರಲಿ, ಎಲ್ಲನೂ ಬಾಕ್ಸ್ ಎತ್ತು ಎತ್ತು ತುಂಬ್ಕೊತೀನಿ ಅಂದ್ಬಿಟ್ಟು ತುಂಬಿಡ್ತಾವನ.
ಕಾಲು ಮುಂದ್ಲು ಕಲಿಡಿ, ಮುಂದ್ಲು ಕಲಿಡಿ.
ಓ ಮೇಕತ್ಕತು. ಇದ್ ನಾಯಿ ಕಟ್ಯಾಕ್ಬಿಟ್ಟು ಕುಯ್ತಾರ ಮಧ್ಯಕ್ಕ.
ಓ ದೇವ್ರೆ, ಅವ್ವ ಅಲ್ಲಿ ತಗೋ.
ಒಂದ್ ದಪ್ಪ ಕದ ಕಪ್ಪಿದು.
ಎಮ್ಮೆ ಇರ್ಬೇಕದು. ಹುಡುಗ ಹೆಂಗ್ ಬಂದ ಕೂಡ ಅಲ್ಲಿ.
ಎಲ್ಲನೂ ಕ್ಲೀನ್ ಮಾಡಿದ್ನು. ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಎಲ್ಲನೂ ಟೂಲ್ಸ್ನೆಲ್ಲ ಎತ್ತಿ ಎಲ್ಲನೂ ಸೀಟ್ ಎಲ್ಲನೂ ಎತ್ತಿ ಕಟ್ಟಿ ಮಾಡಿದ್ನು. ಆದರೆ ನಮ್ಮ ಮನೆಯವ್ರು ನೇಗಿಲು ಕೆಲಸ ಮಾಡ್ತಿರೋದ್ರಿಂದ ಅರ್ಜೆಂಟ್ ಇರೋದ್ರಿಂದ ಎಲ್ಲನೂ ಅಂಟ್ಕೊಬಿಟ್ಟಿದ್ರು. ಆದರೆ ನಾನೆಲ್ಲ ಎತ್ತು ಮಾಡಿದ್ನು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತದ ಅಂತ. ಮೊದಲೇ ಗಾದೆ ಮಾತೇ ಇಲ್ವಾ, ಮಾಡಿದ್ರೆ ಮನೆ ಚೆಂದ, ಉಡಿದ್ರೆ ಹೊಲ ಚೆಂದ ಅಂತ. ಅದರಿಂದ ಕ್ಲೀನಾಗಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಇನ್ನು ಈ ಕಡೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ನಾನು, ಅವನು ಟೂಲ್ಸ್ ಐಟಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾಗ. ಇವಾಗ ಇಬ್ಬರು ಅಂದ್ರೆ ಅಷ್ಟರಲ್ಲಿ ಸಾಯಂಕಾಲನೇ ಆಗಿತ್ತು, 4 ಗಂಟೆ ಆಗಿತ್ತು. ನನ್ನ ಮಗಳೂ ಬಂದಮೇಲೆ ಅವಳು ಈ ಮನೆ ಹೊಸ ಮನೆಯನ್ನೆಲ್ಲನೂ ಕಸ ಗಿಸ ಗುಡಿಸಿ ಕ್ಲೀನ್ ಮಾಡ್ತಾಳೆ. ನಾನು ಇಲ್ಲಿ ಚಕ್ಕ ಅಂದರೆ ನಮ್ಮ ಮನೆಯವರು ನೇಗಿಲು ಕೆತ್ತು ಇದ್ದಾಗ ಚಕ್ಕನೆಲ್ಲ ಚೀಲಕ್ಕೆ ತುಂಬಿ ತುಂಬಿ ಹಂಗೆ ಎತ್ತು ಮಡಗ್ಬಿಟ್ಟಿದ್ನು.
ಆಗಲ್ಲ.
ಅವನೇನು ಎತ್ತಿ ಕಟ್ಟಿ ಮಡಗಿರಲಿಲ್ಲ. ಅದು ಮನೆಯಲ್ಲೆಲ್ಲ ಅಂಟ್ಕೊಂಡಿತ್ತು. ಅದನ್ನೆಲ್ಲನೂ ಚೀಲಕ್ಕೆ ತುಂಬಿದ್ವಲ್ಲ ಅದನ್ನೆಲ್ಲ ಹೊಲ್ದು ಬಿಡು ಅಂತೇಳಿ ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಹೊಲ್ದು ಎತ್ತು ಮಡಗ್ತಾಯಿದ್ದೀವಿ.
ಹಾಯ್ ಫ್ರೆಂಡ್ಸ್, ನಂಗೆ ಇಷ್ಟ ಇಲ್ಲ ಅಂದ್ರೆ ಕೆಲಸ ಈ ತರ ಹತ್ತಿ ಗುಡ್ಸಕ್ಕಾದ ನಾನು ಒಬ್ಬನ ಕೆರೆ. ಯಾಕೆ ಹೇಳಿ, I am ಸಣ್ಣ. ನೀವು
ಅಯ್ಯೋ ಸಣ್ಣ.
ಬುಡಿ ಬುಡಿ. ಸಿಕ್ಕಳದ ಸಿಕ್ಕಳದ. ಓನ್ಲಿ ರೈಟ್ ಲೆಗ್ನಿಂದ.
ಚಕ್ಕ ತುಂಬಿಟ್ಟಿದ್ಮೇಲೆ ಚೀಲವನ್ನೆಲ್ಲನೂ ಹೊಲ್ದು ಹೊಲ್ದು ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಹೊಲ್ದ್ಬಿಟ್ಟು ಮೇಲ್ಗಡೆಗೆಲ್ಲನೂ ಎತ್ತಿ ಜೋಡಿಸ್ತಾ ಇದ್ದೀವಿ. ಅವನು ಮೇಲ್ಗಡೆ ಎತ್ತಿ ಎಲ್ಲನೂ ಕಸ ಗುಡಿಸ್ಬಿಟ್ಟು ಮೂಟೆನೆಲ್ಲ ಮೇಲೆ ಕೂತ್ಕೊಂಡು ಅವನು ಈಸ್ಕೊತಾ ಇದ್ನ. ನಾನು ಚೀಲ ಹೊಲ್ದಿಟ್ಟಿದ್ನಲ್ಲ ಅದನ್ನ ಎತ್ತಿ ಎತ್ತಿ ಕೊಡ್ತಾಯಿದ್ದೆ. ನನ್ನ ಮಗಳು ರೂಮು ಮತ್ತು ಹಾಲು ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿದ್ಲು. ಇನ್ನು ಇವತ್ತು ನೈಟ್ ಊಟಕ್ಕೆ ನಾವು ತಿಳಿ ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡೋ ಗಂಟೆನೇ ಟೈಮು 8:30 ಆಗ್ಬಿಟ್ಟಿತ್ತು. ನಮ್ಮ ಮನೆಯವರು ಬೆಳಗ್ಗೆನೇ ಹೋಗಿದ್ರಲ್ಲ ಕೆಲಸಕ್ಕೆ, ಅವರು 8:30 ಬಂದರು. ಬಂದು ನೋಡ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟಿದ್ರೆಲ್ಲ ಜೋಡಿಸ್ಬಿಟ್ಟಿದ್ದೀರಾ ಅಂತಿರು. ಅಂದ್ಬಿಟ್ಟು ಅವತ್ತಿನ ದಿನ ಅವತ್ತೇ ಕೆಲಸ ಮುಗಿಸ್ಕೊಂಡ್ರೆ ಇಷ್ಟೊಂದು ರಿಸ್ಕ್ ಆಗಲ್ಲ ಜ್ಯೋತಿ, ನೀನು ಎಲ್ಲನೂ ಇಟ್ಕೊಂಡಿದ್ದೆ, ಅದರಿಂದ ನಿಂಗೆ ಇವತ್ತು ಸಂದ ಆಗೋಯ್ತು ಈ ಕೆಲಸನೇ ಅಂತ ಅಂತಾಯಿದ್ರು. ನನಗೂ ಹಂಗೆ ಅನ್ನಿಸ್ತು. ಇನ್ನು ಅವತ್ತು.